ಯಾರು ಕೊಡಂಗಿಲ್ಲ ಯಾವ ರೂಲ್ಸ್ ಇದೆ ಬಿಲ್ ಕೊಡಿಲಿ ಬಿಲ್ ಕೊಡಿಲಿ ನೀನು ಈ ಕಡೆ ಬನ್ನಿ ಸರ್ಕಾರದ ಸ್ವಲ್ಪ ಬಿಲ್ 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 ಕೊಡಿಲಿ ಯಾರತ್ರ ಕರ್ನಾಟಕ ಸರ್ಕಾರ ಅಂತ ಇಟ್ಕೊಂಡು ಎಲ್ಲಾರ್ ಹತ್ತೊಬ್ಬ ಜಗತ್ತಿದ ಪುಕ್ಸಾಟ ಕೆಲಸ ಮಾಡುತ್ತೆ ಕರ್ನಾಟಕ ಸರ್ಕಾರ ಅಂತ ಬೋರ್ಡ್ ಹಾಕೊಂಡು ಇದೆಯಲ್ಲ ಕರ್ನಾಟಕ ಸರ್ಕಾರ ಅಂತ ಬೋರ್ಡ್ ಹಾಕೊಂಡು ನೀನು ಯಾವ ಪಂಚಾಯತಿ ಯಾವ ಪಂಚಾಯತಿ ಕರ್ಕೊಂಡ್ ಬರೋ ರೋಲ್ ಕಾಲ್ ಮಾಡಕ್ಕೆ ಇರೋದು ನೀವು

ಕೊಡ್ತೀನಿ ನಾಚಿಕೆ ಆಗಲ್ವೇನ್ರಿ ನಿಮಗೆ ಇದು ಶೋ ಶ್ರೀಮತಿ ಶಾಲಿನಿ ರೆಜಿಡೆನ್ಸು ಚೀಫ್ ಸೆಕ್ರೆಟ್ರಿಗೆ ಗೊತ್ತ ನಿಮಗೆ ಗೊತ್ತನ್ರಿ ಅವ್ರು ಹೇಳಿದಾರೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಲೈವ್ ಉಟ್ಟಿ ಕಷ್ಟ ಆಗ್ತೈತೆ ಹಾಂ ಹೌದು ನಾಚಿಕೆ ಆಗಬೇಕು ಕರ್ನಾಟಕ ಸರ್ಕಾರ ಭಿಕ್ಷೆ ಬಿಡ್ತಾರೇನು ರೀ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದಾರ ಬಡವ್ರ ಪ ಬಡವ್ರ ಪರವಾಗಿ ಕೆಲಸ ಇವ್ನು ಯಾವ ಕಲೆಕ್ಷನ್ ಮಾಡಿವನು ಏ ಸುತ್ತೋಲೆ ಕೊಟ್ಟಿದ್ದೀರಾ ನೀವು ಹಾಂ ಈಗ ನೀವು ಈ ನಂಬರ್ ಹಾಕೊಂಡು ಈಗ ಟ್ಯಾಗ್ ಮಾಡ್ತೀನಿ ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಕಲೆಕ್ಷನ್ ಮಾಡೋಕೆ ಯಾರು ಹೇಳಿ ನಿಮಗೆ ಇವ್ರಿಗೆ ಯಾರು ಆ ಸುತ್ತೋಲೆ ಕೊಡ್ರಿ ನಗರಾಭಿವೃದ್ಧಿ ಸಚಿವರು ಯಾರು ಗೊತ್ತಾ ಮಾನ್ಯ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಗೊತ್ತಾಯ್ತಾ ಈಗ ಕಲೆಕ್ಷನ್ ಮಾಡೋಕೆ ಯಾರು ಹೇಳಿ ನಿಮಗೆ ಅಯ್ ಅದೆಲ್ಲ ಸುತ್ತಲೇ ಕೊಡಪ್ಪ ಯಾರು ಹೇಳಿದ್ ನಿಮಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರ ಭಿಕ್ಷೆ ಬಿಡಿ ರೋಡ್ ಅಲ್ಲಿ ಸರ್ಕಾರ ಸರ್ಕಾರದವರು ಅಂತ ಕರ್ನಾಟಕ ಸರ್ಕಾರ ಅಂತ ಬೋರ್ಡ್ ಹಾಕೊಂಡಿದಾರೆ ನಾಚಿಕೆ ಆಗಲ್ಲ ನಿಮ್ ಜನ್ಮಕ್ಕೆ ಆಗಲ್ಲ ಹಾ ನಾಚಿಕೆ ಮಾನ ಅಡಿಯದೇನು ಭಿಕ್ಷೆ ಬಿಡೋಕೆ ಜನಗಳ ಹತ್ರ ಆ ಅಜ್ಜಿ ಒಂದೇ ಒಂದು ನಿಮಿಷ ಆ ಅಜ್ಜಿ ಪಾಪ ತುಂಬಾ ಕಷ್ಟಪಟ್ಟು ಜಾತ್ರೆ ಮಾಡ್ತಾ ಇದ್ದಾರೆ ಅವ್ರ ಹತ್ರ ಕಲೆಕ್ಷನ್ ಮಾಡಿ ಭಿಕ್ಷೆ ಬಿಡಿ ಅಂತ ನಿಮ್ಗೆ ಯಾರು ಹೇಳಿದ್ದು ಮೊನ್ನೆ ಸಿದ್ದರಾಮಯ್ಯ ಅವರು ಹೇಳಿದ್ರ ಒಂದು ನಿಮಿಷ ಇಲ್ಲ ರೀ ಮೊನ್ನೆ ಸಿದ್ದರಾಮನವರು ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಹಾಂ ಹಾಂ ನೀವು ಕಾನ್ಫರೆನ್ಸ್ ಹಾಕಿರಿ ನಾನು ನಾನು ಇಲ್ಲೇ ಕೊಡಿ ನಾನು ಟೆಲಿಕಾಸ್ಟ್ ಹಂಗೆ ಮಾಡ್ತೀನಿ ನೀವು ಅಲ್ಲಿ ನೀವು ಅದು ಮಾಡಿ ರೀ ಒಂದು ನಿಮಿಷ ಹಾಂ ಈಗ ಹಲೋ ಈಗ ಮಾತಾಡಬಾರ್ದು ಕರ್ನಾಟಕದ ಐ ಯಾರಪ್ಪ ನೀನು ಯಾರು ನೀನು ಹಲೋ ಇಲ್ಲಿ ಸರ್ ಈಗ ಮಾನ್ಯ ಮುಖ್ಯಮಂತ್ರಿಗಳು ಬಿ ರೋಡ್ ರೋಡಲ್ಲಿ ಭಿಕ್ಷೆ ಬಿಡಿ ಅಂತ ಹೇಳಿದ್ರ ಹಾ ಏನ್ರಿ ಕರ್ನಾಟಕ ಸರ್ಕಾರ ಅಂತ ಬೋರ್ಡ್ ಹಾಕೊಂಡು ರೋಡ್ ರೋಡಲ್ಲಿ ಆಗ್ತೈತೆ ರೀ ರೂಪಾಯಿ ಪಾಪ ಅಯ್ಯ್ ಕೊಡ್ಲೇಬೇಕು ಏನು ಕೊಡ್ಲೇಬೇಕು ರೂಲ್ಸ್ ಇದೆಯಾ ಸೋಮಾರಾಗಿರ ಪಟ್ಟಣ ಪಂಚಾಯಿತಿ ನಾನೇ ಕರೆಸ್ತಾ ಇದ್ದೆ ಡಿಸ್ಟಿಕ್ಟ್ ಆಫೀಸರ್ನ ಕರೆಸ್ತಾ ಇದ್ದೆ ಗೋವಿಂದಪ್ಪ ಸರ್ ಅಂತ ನಾನು ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ಕೆಲಸ ಮಾಡೋದು ಆದರೂ ನನಗೆ ಅಂಗಭಿಲೇ ಭಿಕ್ಷೆ ಬಿಡ್ತಾ ಇಲ್ಲ ಕಷ್ಟಪಟ್ಟು ದುಡಿತಾ ಇದ್ದೇನು ಗೊತ್ತಾ ಸೋಮವಾರ ಆಗಿದೆ ಕಾನ್ಫರೆನ್ಸ್ ನಾನೇ ಆಗ್ತಿದ್ದೆ ಡಿ ಕೆ ಶಿವಕುಮಾರ್ ಅವ್ರಿಗಾಗ್ತಾ ಆಗ್ತಿದೆ ಲಕ್ಷ್ಮೀ ಹೆಬ್ಬಾಳ್ಕರ್ಗು ಆಗ್ತಿದೆ ಎಲ್ಲರಿಗೂ ಆಗ್ತಿದೆ ಕಾನ್ಫರೆನ್ಸ್ ತಗೊಳ್ರಿ ಐ ಯಾರು ಕೊಡ್ಬೇಡಮ್ಮ ನನ್ ಬಗ್ಗೆ ಗೊತ್ತಿಲ್ಲ ಅಷ್ಟು ಇದ್ಬಿಡು ಐ ಯಾರೇ ನೀನು ಯಾರೇ ನೀನ ಇದೇ ನಿಲ್ಸ ಫೋನ್ ಮಾಡ್ತೀನಿ ಪೊಲೀಸ್ ಬರ್ತೀನಿ ಇರ ಯಾರ ನೀನು ಯಾರು ನೀನು ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ ನಾಚಿಕೆ ಹೇಳ್ಬೇಕು ಕರ್ನಾಟಕ ಸರ್ಕಾರ ಅಂತ ಬೋರ್ಡ್ ಹಾಕೊಂಡು ಭಿಕ್ಷೆ ನನ್ಗೆ ನಾನು ಸೋಮವಾರ ಕರ್ಸ್ತಾ ಇದೆ ನಾನು ಅರ್ಥ ರೋಲ್ಸ್ ನಾಚಿಕೆ ಹೇಳ್ಬೇಕು ನಿಮ್ ಜನ್ಮಕ್ಕೆ ಕರ್ನಾಟಕ ಸರ್ಕಾರ ಅಂತ ಭಿಕ್ಷೆ ಅಡಿಯಪ್ಪ ನೀನ್ ನಿನ್ ಏನಕ್ಕೆ ಕೆಲ್ಸ ಕಾಯಿ ಪಲ್ಯ ಎಸ್ಕೊಂಡು ಹೋಗ್ತಾ ಇರ್ಬೇಕು ನೀನು ನಿಮ್ಮ ಜನ್ಮಕ್ ನಾಚಿಕೆ ಹೇಳ್ಬೇಕು ಬಿಲ್ಕಲ್ ಅಡ್ರೆ ಕೊಡ್ತೀನಿ ಯಾರು ನೀನು ಐ ಹೋಗ ನೀನ್ ಯಾವ ನೀನು ರಾಯಪಲ್ಯ ಎತ್ತ ನಾಚಿಕೆ ಆಗ ನಿಮ್ ಜನ್ಮಕ್ಕೆ ಸರ್ ಯಾವನ ಮಾತಾಡ್ಬೇಕಾದ್ರೆ ಇತಿಮಿತಿ ಮಾತಾಡ್ಬೇಕು ಪ್ರಶ್ನೆ ಮಾಡಕ್ ಅರ್ಹತೆ ಇಲ್ಲ ಮಾತಾಡ ರಸ್ತೆಯಲ್ಲಿ ವ್ಯಾಪಾರ ಮಾಡೋರು ಯಾರು ಹೇಳುದು ಮುಖ್ಯಮಂತ್ರಿ ಹೇಳಿದ್ರ ನಿನ್ಗೆ ದೊಡ್ಡದಾಗಿ ಹೇಳ್ತಾನೆ ಕರ್ನಾಟಕ ಸರ್ಕಾರ ಅಂತೆ ಯಾರು ಏನ ಏನ ನೀನ್ ಯಾರು ನೀನ್ ಯಾರು ಹೂರಿ ನೀನ್ ಯಾರು ನೀನ್ ಯಾರು ನೀನ್ ಯಾರು ಕೇಳಕ್ಕೆ ನೀನ್ ಯಾರು ಇಲ್ಲಿ ನನ್ ಜಾಗ ಇದು ನನ್ ಜಾಗ ಯಾರು ಹೇಳಿ ನೀನು ನೀನ್ ಯಾರು ಮಾತ್ರ ನಾನು ಯಾಕೆ ಮಾತಾಡ್ಬೇಕು ನಾನ್ ಯಾಕೆ ಹೇಳ್ಬೇಕು ನಿನ್ಗೇನ್ ಕೆಲ್ಸ ಅದು ಹೋಗ್ತಾ ಇರ್ಬೇಕು ಹ ತರಕಾರಿ ಇಸ್ಕೊಂಡು ಬಾಯಿ ಮುಚ್ಕೊಂಡು ಹೋಗ್ತಾ ಇರ್ಬೇಕು ನಿಂತ್ಕೊಂಡು ದಮ್ಮಿದ್ಯಾ ಬಾ ಕಂಪ್ಲೇಂಟ್ ಕೊಡ್ತೀನಿ ನಿಮ್ದೇನ್ರಿ ನಾಚ್ ಕೇಳ್ಬೇಕು ನಿಮ್ ಜನ್ಮಕ್ಕೆ ಮಾತಾಡ್ತೀರಿ ರಸ್ತೆ ಬದಿಯಲ್ಲಿ ಇರೋರು ಸರ್ಕಾರನೇ ಕೇಳಲ್ಲ ನೀನ್ ಯಾರು ಕೇಳಕ್ಕೆ ನನ್ಗೆ ಮಾನ್ಯ ರಾಜ್ಯ ಸರ್ಕಾರನೇ ಕೇಳೋದಿಲ್ಲ ನೀನು ಅವನು ಭಿಕ್ಷೆ ಬರೋ ನಾಚಿಕೆ ಆಗಲ್ಲ ನಿಮ್ ಜನ್ಮಕ್ಕೆ ಮಾತಾಡ್ತಾಯ್ ನಡಿಯಾ ನಿಂತ್ಕೋ ಏಯ್ ನೀನ್ ಯಾರು ನೀನು ನೀನ್ ಯಾರು ಓರ್ ಯು ಯಾರು ನೀನು ಯಾರು ನೀನು ಯಾರು ನೀನು ಬಾ ನಿಂತ್ಕೊ ಇಲ್ಲಿ ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ ಪ್ರಶ್ನೆ ಮಾಡೋ ಅರ್ಹತೆ ಇಲ್ಲ ಅಂದ್ರೆ

ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೆ ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಪಟ್ಟಣ ಪಂಚಾಯತ್ ಬಿಲ್ ಕಲೆಕ್ಟರ್ ಅಂತೆ ಇವರ ಜನ್ಮಕ್ಕೆ ನಾಚಿಕೆ ಆಗಬೇಕು ನೋಡಿ ರಸ್ತೆಗೆ ನೋಡಿ ತೋರಿಸ್ತೀನಿ ನಿಮಗೆ ಈ ಮಕ್ಕಳನ್ನ ಇಟ್ಕೊಂಡು ಜಾತ್ರೆಗಳಲ್ಲಿ ಅಪಾರ ಮಾಡ್ತಾರೆ ಈ ಮಕ್ಕಳನ್ನ ಇಟ್ಕೊಂಡು ತುಂಬ ದೂರದಿಂದ ಬರ್ತಾರೆ ರೂಪಾಯಿ ಕರ್ನಾಟಕ ರಾಜ್ಯ ಸರ್ಕಾರ ಅಂತ ಬೋರ್ಡ್ ಹಾಕೊಂಡು ಇವರ ಜನ್ಮಕ್ಕೆ ಯಾವ್ದು ನೋಡಿ ನಂಬರ್ ಹಾಕಿದ್ದೀನಿ ನಾನು ಬಿಲ್ ಕಲೆಕ್ಟರ್ನ ನಮೇಲೆ ಕ್ರಮ ತಗೊಳ್ಳಕ್ಕೆ ಮುಂದಾಕ್ತೀನಿ ರೂಪಾಯಿ ಕೊಡು ಇಪ್ಪತ್ತೂ ಏನು ಜೋರ್ ಮಾಡಿ ತಗೊಳ್ತಾರೆ ಅದಕ್ಕೆ ನಾನು ಲೈವ್ ಟೆಲಿಕಾಸ್ಟ್ ಮಾಡಿದ್ದೀನಿ ನೋಡಿ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ ಪ್ರತಿಯೊಬ್ಬರು ಪ್ರಶ್ನೆ ಮಾಡಬೇಕು ಯಾರು ಪ್ರಶ್ನೆ ಮಾಡೋಕ್ಕೆ ಪ್ರಜಾಪ್ರಭುತ್ವದಲ್ಲಿ ಇಲ್ವೋ ಅವರು ಅರ್ಹರಲ್ಲ ಅಂತ ಹೇಳ್ತಾರೆ ನಾನು ಪ್ರಶ್ನೆ ಮಾಡಿದೆ ನಾನು ಫಸ್ಟ್ ಟೈಮ್ ನೋಡಿದೆ ಇದ್ರೆ ಕಲೆಕ್ಷನ್ ಮಾಡಿದ್ರೆ ಹೆಂಗೆ ಹೇಗೆ ಸಾಧ್ಯ ಕರ್ನಾಟಕ ಸರ್ಕಾರನವರು ಭಿಕ್ಷಕರು ಅಂತ ಅರ್ಥ ನೋಡಿ ನಂಬರ್ ಹಾಕಿದ್ದೀನಿ ನಂಬರಲ್ಲಿ ನಾನು ಮಾತಾಡಿದೆ ನಂಬರ್ ಯಾರು ಅಂತ ಟ್ರೇಸ್ ಆಗಿದೆ ಈಗ ಬಿಲ್ ಕಲೆಕ್ಟ್ರು ಇವ್ರಿಗೆ ಕೊಟ್ಟಿದ್ದಾರೆ ಅಂತ ಏನು ಅಂತ ನೀವು ರೋಲ್ ಕಾಲ್ ಮಾಡಿ ದುಡ್ಡು ಎಷ್ಟೊಂದು ಇಟ್ಕೊಂಡಿದ್ದ ಇಷ್ಟು ಇಟ್ಕೊಂಡಿದ್ದ ರೋಲ್ ಕಾಲ್ ಮಾಡಿ ಅಂತ ಇವ್ರಿಗೆ ಕೊಟ್ಟಿದ್ದ ಯಾರು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರ ಮಾನ್ಯ ಶ್ರೀಯುತ ಶ್ರೀಮತಿ ಕೆ ಎಸ್ ಶಾಲಿನಿ ರೆಜಿನಿಷು ಚೀಫ್ ಸೆಕ್ರೆಟರಿ ಹೇಳಿದ್ರ ಇವ್ರಿಗೆ ಕಲೆಕ್ಷನ್ ಮಾಡಿ ಬಿಡಿ ಅಂತ ಇಂಥ ವ್ಯವಸ್ಥೆ ಇದೆ ಪ್ರಶ್ನೆ ಪ್ರಶ್ನೆ ಮಾಡಬೇಕು ನಾನು ನೋಡಿ ಕರೆಕ್ಟಾಗಿ ಅವ್ನ ಅವ್ನ ಕಲೆಕ್ಷನ್ ಮಾಡೋದ್ನ ಹತ್ತು ಇಪ್ಪತ್ತು ಕೊಡು ಹತ್ತು ಕೊಡು ಏನು ಇವ್ರಪ್ಪನ ಮನೆಯಿಂದ ಪ್ರಿಂಟ್ ಮಾಡಿ ಕೊಟ್ಬಿಡ್ತಾರ ಎಷ್ಟು ಬಿಸಿಲು ಗೊತ್ತರೀ ಇಲ್ಲಿ ನಾನು ಜಾತ್ರೆ ವ್ಯಾಪಾರ ಮಾಡಕ್ಕೆ ಬರ್ತೀನಿ ಅಷ್ಟು ಬಿಸಿಲು ಆದರೂ ನಾನು ಸಂಜೆ ಮೇಲೆ ವ್ಯಾಪಾರ ಮಾಡೋದು ಬೆಳಿಗ್ಗೆಲ್ಲ ನಾನು ಆಗಲ್ಲ ಇಂಥ ವ್ಯವಸ್ಥೆ ಇದೆ ಅದಕ್ಕೆ ನಾನು ಆ ನಂಬರು ತಗೊಂಡಿದ್ದೀನಿ ಆ ಲೈವಲ್ಲಿ ಟೆಲಿಕಾಸ್ಟ್ ಆಗಿದೆ ಬಿಲ್ ಕಲೆಕ್ಟರ್ ಅಂತ ಕೊಡಿ ಅಂತ ಹೇಳಿದ್ರಂತೆ ಇವ್ನಿಗೆ ಕಲೆಕ್ಷನ್ ಮಾಡೋಕ್ಕೆ ಹೇಳಿದ್ರು ಅವರು ಪ್ರಧಾನಿ ಮೋದಿರವರಿಗೆ ನಾನು ಮನವಿ ಮಾಡಿ ಈಗ ನಿಮಗೆ ಟ್ಯಾಗ್ ಮಾಡ್ತೀನಿ ನಾನು ಮಾನ್ಯ ರಾಷ್ಟ್ರಪತಿ ಟ್ಯಾಗ್ ಮಾಡ್ತೀನಿ ನರೇಂದ್ರ ಮೋದಿ ಟ್ಯಾಗ್ ಮಾಡ್ತೀನಿ ಮಾನ್ಯ ಡಿ ಕೆ ಶಿವಕುಮಾರ್ ಟ್ಯಾಗ್ ಮಾಡ್ತೀನಿ ಮಾನ್ಯ ಸಿದ್ದರಾಮಯ್ಯ ಟ್ಯಾಗ್ ಮಾಡ್ತೀನಿ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ನಾನು ಟ್ಯಾಗ್ ಮಾಡ್ತೀನಿ ಎಲ್ಲ ಮಾಧ್ಯಮ ಟಿ ವಿ ನೈನ್ ಪಬ್ಲಿಕ್ ಟಿವಿಗೆ ಎಷ್ಟಿದೆ ಎಲ್ಲ ನಾನು ಆತ್ಮೀಯ ಸ್ನೇಹಿತರಿಗೆಲ್ಲ ಟ್ಯಾಗ್ ಮಾಡ್ತೀನಿ ನಾನು ಇದ್ರ ಬಗ್ಗೆ ದಯವಿಟ್ಟು ನೀವೆಲ್ಲರೂ ಆದಷ್ಟು ಶೇರ್ ಮಾಡಿ ಮಾನ್ಯ ರೈಸ್ ಚಾನೆಲ್ ಅವ್ರಿಗೂ ನಾನು ಟ್ಯಾಗ್ ಮಾಡ್ತೀನಿ ಎಲ್ಲರೂ ಶೇರ್ ಮಾಡಬೇಕು ಇದನ್ನು ಪ್ರತಿಯೊಬ್ಬರು ಪ್ರಶ್ನೆ ಮಾಡಬೇಕು ಈಗ ನೋಡಿ ನಾನು ಹೆಂಗೆ ಕರ್ನಾಟಕ ಸರ್ಕಾರ ಯಾವ ನನಗೆ ರೋಲ್ ಅಂತ ಕೇಳ್ತಾನೆ ಅದು ಅವ್ರು ಗುಬ್ಬಾಲ್ ನನ್ನ ಯಾವನ ಇದ್ದಾನೆ ಅವ್ನು ಗೊತ್ತಾಗೋದೇ ಇಲ್ಲ ಹಳ್ಳಿ ಗ್ರಾಮದಲ್ಲಿ ಮೇಲೆ ಪ್ರಶ್ನೆ ಮಾಡಬೇಕು ಅರ್ಹತೆ ಇಲ್ಲ ಇರಬೇಕು ರೀ ಯೋಗ್ಯತೆ ಬೇಕು ಪ್ರಶ್ನೆ ಮಾಡೋಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ ನೀವು ಪ್ರಶ್ನೆ ಮಾಡಿ ಅಂತ ಹೇಳ್ತಾರೆ ಇವರು ಕಾನೂನು ಗೊತ್ತಿಲ್ಲ ಮಣ್ಣು ಗೊತ್ತಿಲ್ಲ ಮಸಿ ಇಲ್ಲಿ ಇನ್ನೊಂದು ಐದು ನಿಮಿಷಕ್ಕೆ ಫೋನ್ ಮಾಡ್ತಾ ಇದ್ದೆ ನಾನು ನೂರ ಹನ್ನೆರಡಕ್ಕೆ ಒದ್ದು ಒಳಗಡೆ ಹಾಕಿಸ್ತಾ ಇವನು ಇವ್ನು ಕೂಡ ಬಿಡಿಸಲಿಲ್ಲ ಇಂಥ ವ್ಯವಸ್ಥೆ ಇದು ಪ್ರತಿಯೊಬ್ರು ಬದಲಾವಣೆ ಆಗೋಣ ಪ್ರತಿಯೊಬ್ರು ನೋಡಿ ನಾನು ಚಪ್ಪಲಿ ಮಾಡ್ತಾ ಇದ್ದೀನಿ ಮಾನ್ಯ ಡಿ ಕೆ ಶಿವಕುಮಾರ್ಗು ನಾನು ದಯವಿಟ್ಟು ಮನವಿ ಮಾಡ್ತಾ ಇದ್ದೀನಿ ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಮನವಿ ಮಾಡ್ತಾ ಇದ್ದೀನಿ ನಾನು ಚಪ್ಪಲಿ ಮಾಡಿ ದುಡಿದ ನನ್ನ ಹತ್ರ ರೋಲ್ ಕಾಲ್ ಮಾಡ್ತಾರಲ್ರಿ ಎಂಥ ವ್ಯವಸ್ಥೆ ನೋಡಿ ನಾನು ಈಗ ಲೈವ್ ಮಾಡಿದ್ದೀನಿ ಅವ್ನ ನೆಟ್ಟು ಹೋಗ್ಬಿಟ ನಾನು ಇದನ್ನ ಬಿಡೋದಿಲ್ಲ ಮಾನ್ಯ ಡಿ ಕೆ ಶಿವಕುಮಾರ್ಗೆ ನಾನು ಕ್ಯಾಗ್ ಮಾಡಿ ದಯವಿಟ್ಟು ನೀವು ಪ್ರಶ್ನೆ ಮಾಡ್ತೀನಿ ಆದರೆ ಬಿಲ್ ಕಲೆಕ್ಟ್ ನಂಬರ್ ಇತ್ತಲ್ಲ ಅವನ್ನ ನಾನು ಬಿಡೋದಿಲ್ಲ ಈಗ ನಾನು ಕರೆ ಮಾಡಿ ಕೇಳ್ತೀನಿ ಈ ತರ ಸಮಸ್ಯೆ ಇದೆ ಧನ್ಯವಾದ ಶುಭ ದಿನ